ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ಮಾನಸ ಮಾತಾಡ್ತಿದ್ದೀನಿ. ಇವತ್ತು ಕೂಡ ಒಂದು ಜಾತ್ರೆ ಐತೆ.
ಹೂವನೇ ಮುಡ್ಕೊಂಡಿಲ್ಲ.
ಆ ಜಾತ್ರೆಗೆ ಹೋಗೋಕೆ ಸಲುವಾಗಿ ರೆಡಿಯಾಗಿದ್ದೀನಿ. ಅಂದರೆ ತುಂಬ ಮಳೆ ಹುಯ್ತೈತೆ ನಮ್ಮ ಕಡೆ. ಮಳೆ ಇರೋ ಕಾರಣದಿಂದ ರೆಡಿಯಾಗಿ ಸುಮ್ಮನೆ ಕೂತಿದ್ದೀನಿ. ಎಷ್ಟು ಇಷ್ಟೊತ್ತಿಗೆ ಹೋಗಿದ್ದೆ ಬರಬೇಕಿತ್ತು ಲೆಕ್ಕದಲ್ಲಿ. ಒಂದು ಗಂಟೆಲಿ ರೆಡಿಯಾಗಿದ್ದು ಮೂರು ಗಂಟೆ ಆಗೈತೆ ಟೈಮು.
ಮುಡ್ಸ್ಕೊಣ
ಇನ್ನೂ ಕೂಡ ಹೋಗಿಲ್ಲ, ಇನ್ನೂ ಕೂಡ ಹೋಗಿಲ್ಲ, ಕುಂತೀವಿ.
ಪಿನ್ನ
ತುಂಬ ಮಳೆ ಹುಯ್ತಾದೆ. ಮಳೆ ನಿಂತ ತಕ್ಷಣ ಹೊರಡೋದೇನೆ. ಹೋಗಿ ಅಲ್ಲಿ ಹೆಂಗಿತ್ತಂತ ನಾನು ತೋರಿಸ್ತೀನಿ. ಇವತ್ತು ಹೋಯ್ತಾ ಇರುವಂಥದ್ದು ದೇವಸ್ಥಾನ ಎರಡಕ್ಕೂ ಹೋಯ್ತೀವೇನ್ರಿ? ಜಿನುಗುಂಟೆ ಹನುಮಂತರಾಯ ದೇವಸ್ಥಾನಕ್ಕೆ ಮಾತ್ರ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಅದ್ರ ಬ್ಲಾಗ್ನ ನಾನು ಈಗಾಗಲೇ ಒಂದು ಎರಡು ಸಲ ಇಲ್ಲ ಮೂರು ಸಲ ಹಾಕಿದ್ದೀನಿ. ಬರ್ತಡೇ ಬ್ಲಾಗ್ ಮಾಡಿದ್ದೀನಿ, ಮತ್ತು ನೆರ್ವಿ ಬ್ಲಾಗ್ ಮಾಡಿದ್ದೀನಿ, ಹಾಗೆ ದೇವಸ್ಥಾನಕ್ಕೆ ಹೋಗಿದ್ದಾಗ ಪೂಜೆ ಮಾಡಿಸುವಂಥ ಬ್ಲಾಗ್ನು ಮಾಡಿದ್ದೀನಿ. ಅದೇ ದೇವಸ್ಥಾನದಲ್ಲಿ ಇವತ್ತು ಜಾತ್ರೆ ಐತೆ, ಆ ಜಾತ್ರೆಗೂ ಕೂಡ ಹೋಗ್ತಾ ಇದ್ದೀವಿ. ಅದ್ರ ಬ್ಲಾಗ್ನು ನಾನು ಮಾಡ್ತೀನಿ. ಅದನ್ನು ಇವತ್ತಿನ ಬ್ಲಾಗಲ್ಲಿ ನಾನು ಮಾಡ್ತಿದ್ದೀನಿ. ನಮ್ಮ ಮಾವ, ನಾನು ಸುಮ್ಮನೆ ಮಾತಾಡ್ತಿದ್ದೀನಲ್ಲ, ನಗ್ತಾ ಐತೆ. ನಮ್ಮ ಮಮ್ಮಿ ಹೂ ಮುಡಿಸ್ತಿದ್ದಾರೆ.
ಯಾರು ಹೇಳ್ದೆ?
ಯಾರಿಗೆ ಹೇಳಲೆ ಮಾವ, ಸುಮ್ಮನೆ ಲ ವಿಡಿಯೋ ಮಾಡ್ತಾವನಿ.
ಲೈವ್ ಲೈವ್ ಮಾಡ್ತಾಳಲ್ಲ,
ಓ,
ನೀನು ಅಡ್ಡ ಮಾಡ್ತಾಳಲ್ಲ ಅಂದೆ.
ಇವ್ರು ನಮ್ಮ ಮಾವ ರೆಡಿ ಆಗ್ತಾ ಇದ್ದಾರೆ ಅವರು ಜಾತ್ರೆಗೆ ಬರೋಕ್ಕೆ.
ಹ್ಮ್.
ಇವತ್ತೊಂದು ಸಾವಾಗಿತ್ತು ನಮ್ಮೂರಲ್ಲಿ, ಸಾವು ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಇಲ್ಲಾಂದರೆ ಇಷ್ಟೊತ್ತಿಗೆ ಹೋಗಿದ್ದೇ ಬಂದಿರ್ತಿದ್ವಿ. ಸಾವಾಗಿತ್ತು. ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಂತ ಅನ್ಕೊಂತೀನಿ. ನಗ್ಬೇಡ ಕಣ್ಮಾವ.
ಹೂವು ಕಾಣಿಸೋದಿಲ್ಲ ಕಣ ನಾನು ಮುಡ್ಸಿರೋದ್ರಿಂದ.
ಚೆನ್ನಾಗ್ ಕಾಣ್ತಾರೆ, ಯಾರು ಕಮ್ಮಿ ಆಗಿದೆ ನೀನು?
ಹಾ
ಹೂವು ಕಾಣಿಸ್ತಾ ಇಲ್ಲ ನಾನು ಮುಡ್ಸಿರೋದ್ ನೋಡಿ.
ಚೆನ್ನಾಗ್ ಕಾಣ್ತಾರೆ, ಯಾರು ಕಮ್ಮಿ ಆಗಿದೆ ನೀನು ಅಂದೆ.
ಹ್ಮ್
ಎಲ್ಲ ಉದ್ದಕ್ಕೆ ಮುಡಿಸ್ತೀನಿ.
ಇದೇ ತಿರ್ಗಿ ಈ ಶರ್ಟ್ ಮಾಡಿದೆ.
ಇವಾಗ ಬೇಸ್ ಮಾಡ್ಕೊಂಡಿರೋದು. ಯಾವ ಪೂಜೆ ಆಗ್ತಿದ್ಯಾ? ಆ ಪ್ಯಾಂಟ್ ಸಿಗಾಕ ನಿಲ್ ಪ್ಯಾಂಟ್ ತಗೊಂಡ್ ಮಾಡಿದ್ರೆ ನಾನು.
ನಾನು ಜಾತ್ರೆನಲ್ಲಿ ಹೋದ್ಮೇಲೆ ಹೆಂಗಿರುತ್ತೆ ಅಂತ ಹೇಳಿ ತೋರಿಸ್ತೀನಿ.
ಹ್ಮ್,
ಅಲ್ಲಿ ತನಕ ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.
ಆಯ್ತು.
ಇದು ಜಾತ್ರೆಗೆ ಬೈಕ್ ನಿಲ್ಲಿಸಿರುವಂಥದ್ದು. ಅಂದರೆ ರೋಡ್ ಹತ್ರ ಹಿಂಗೆ ಬೈಕ್ ನಿಲ್ಲಿಸ್ಬಿಟ್ಟು ದೇವಸ್ಥಾನಕ್ಕೆ ಸ್ವಲ್ಪ ದೂರ ನಡ್ಕೊಂಡು ಹೋಗೋ ತನಕ ಹೀಗೆ ಸಣ್ಣ ಪುಟ್ಟ ಅಂಗಡಿಗಳೆಲ್ಲ ಇತ್ತು. ಅಂದರೆ ಮಸಾಲೆ ಪುರಿ, ಚುರುಮುರಿ, ಐಸ್ ಕ್ರೀಮು ಮತ್ತು ಫ್ರಿಜ್ಗಿಡುವಂತಹ ಡಬ್ಬಿಗಳು ಆಗಿರ್ಬೋದು, ಹಾಗೆ ಮಕ್ಕಳಾಟ ಆಡೋದಕ್ಕೆ ಅಂತ ಹೇಳಿ ಒಳ್ಳೊಳ್ಳೆ ಸರ್ಕಲ್ ಇರುವಂಥದ್ದೆಲ್ಲ ಇತ್ತು. ಹಾಗೆ ಬಟ್ಟೆಗಳನ್ನು ಕೂಡ ಮಾರಾಟ ಮಾಡೋರು ಇದ್ದರು. ಫ್ರಿಜ್ ಮೇಲೆ ಇಡುವಂತಹ ಶೋ ಪೀಸ್ ಹೂಗಳು ಇದೆಲ್ಲ ಊಟ. ಅಂದರೆ ನಾನು ಏಕ ಎಲ್ಲ ಏನು ವೀಡಿಯೋ ಮಾಡ್ಕೊಂಡಿಲ್ಲ. ಅಂದರೆ ಫುಲ್ ಮಳೆ ಇತ್ತುಪ್ಪ, ಸಿಕ್ಕಾಪಟ್ಟೆ ಮಳೆ. ಹಾಗೆ ದೇವ್ರ ದರ್ಶನ ಮಾಡ್ಕೊಂಡು ಆ ಕಡೆಯಿಂದ ಬರೋರಿಗೆಲ್ಲ ಊಟದ ವ್ಯವಸ್ಥೆನೂ ಕೂಡ ಇತ್ತು. ಕ್ಯೂನಲ್ಲಿ ಹೋಗಿ ಆನಂತರ ಅಲ್ಲಿ ಮೇಲ್ಗಡೆ ಪೂಜೆ ಮಾಡಿಸ್ಕೊಂಡ್ವಿ ನಾವು ಕೂಡ.
ಪೂಜೆ ಮಾಡ್ತಾಯಿದ್ರು. ಈ ಈ ಥರ ಇತ್ತು. ಅಂದರೆ ಫುಲ್ ಮಳೆ ಬಂದು ಎಲ್ಲ ಜಿರಿ ಜಿರಿ ಆಗೋಗ್ಬಿಟ್ಟಿತ್ತು. ಅಂದರೆ ಹೋಗಿ ಜಾತ್ರೆ ನೋಡೋದ ಹಂಗೆ ಹಿಂಗೆ ಅನ್ನೋದಕ್ಕಿಂತ ಹಾಕೊ ಬಂದಿರೋ ಸೀರೆ ಬಟ್ಟೆಗಳು ಗಲೀಜಾಗ್ಬಿಟ್ಟವೇನೋ, ನೆಂದ್ಬಿಡ್ತೀವಿ, ಈ ಥರದ್ದು ಯೋಚನೆನೇ ಆಗ್ಬಿಡ್ಬೇಕು. ಅಷ್ಟು ಫುಲ್ಲು ಇದಿತ್ತುಪ್ಪ. ಅದಾದಮೇಲೆ ನಾನು ಕೂಡ ತಾಯ್ತ ತಗೊಂಡೆ. ಹಾಗೆ ದೇವ್ರ ದರ್ಶನ ಎಲ್ಲ ತುಂಬ ಅಚ್ಚುಕಟ್ಟಾಗಿ ಆಯಿತು. ಮಳೆ ಇರೋ ಕಾರಣದಿಂದ ಅಷ್ಟೇನು ರಶ್ ಇರಲಿಲ್ಲ. ಅಂದರೆ ಮಳೆ ತುಂಬ ಹುಯ್ತೈತಲ್ವ, ಆ ಸೈಡ್ ಈ ಸೈಡ್ ಆ ಥರ ಹೋಗ್ಬಿಟ್ಟಿದ್ರು ಜನರೆಲ್ಲರೂ ಕೂಡ. ನೋಡ್ತಾ ಇರ್ಬೋದು ದೇವ್ರಿಗೆ ಯಾವ ಥರ ಅಲಂಕಾರ ಮಾಡಿದ್ದಾರೆ ಅಂತಲೂ. ಇದು ಜೀನಗುಡ್ಡೆ ಹನುಮಂತರಾಯ ದೇವಸ್ಥಾನ. ದೇವ್ರ ದರ್ಶನ ಮಾಡಿಕೊಂಡು ಈಚೆಗಡೆ ಬರಬೇಕಾದ್ರೆ ಕ್ಯೂನಲ್ಲೇ ಬರಬೇಕು. ಅಲ್ಲಿ ಊಟದ ವ್ಯವಸ್ಥೆ ಇತ್ತು. ಏನು ಮಾಡಿಸಿದ್ರು ಅಂದರೆ ಮೊಸರನ್ನ ಹಾಗೆ ಬಿಸಿಬೇಳೆ ಭಾತನ್ನ ಮಾಡಿಸಿದ್ರು. ಅಲ್ಲೇ ಪ್ಲೇಟ್ ಸೌಕರ್ಯನೂ ಇತ್ತು. ಹಾಗೆ ನೀರಿನ ವ್ಯವಸ್ಥೆ ಎಲ್ಲ ಕೆಳಗಡೆ ಇತ್ತು. ನಾವು ಅಂದರೆ ಊಟ ಕೊಡ್ತಿದ್ರಲ್ವ, ಮನೇಲೇ ಊಟ ಮಾಡ್ಕೊಂಡು ಹೋಗಿದ್ವಿ, ಆದರೂ ಕೊಡ್ತಾಯಿದ್ರಲ್ವ ದೇವ್ರ ಪ್ರಸಾದ ಸಿಗಬೇಕಲ್ಲ ಅಂತ ಹೇಳಿ ಈಸ್ಕೊಂಡ್ವಿ. ಈಸ್ಕೊಂಡು ಬಂದ್ಬಿಟ್ಟು ನೆಕ್ಸ್ಟು ಕೆಳಗಡೆ ಇಳಿದು ಬಂದಮೇಲೆ ಅಲ್ಲಿ ನಲ್ಲಿ ನೀರು ಹತ್ರ ಕುತ್ಕೊಂಡು, ಅಂದರೆ ತಿನ್ನೋಕ್ಕೇನು ಹೋಗಲಿಲ್ಲ, ಸುಮ್ಮನೆ ಹಂಗೆ ತಗೊಬಂದ್ವಿ, ಮನೆಯಲ್ಲಿ ಪ್ರಸಾದ ತಿನ್ಕೋತಾರೆ ಅಂತ ಹೇಳಿ. ಅದಾದಮೇಲೆ ಅಲ್ಲಿ ಮಜ್ಜಿಗೆನೂ ಕೂಡ ಕೊಡ್ತಾಯಿದ್ರು. ಕೆಳಗಡೆ ಬಂದು ಅಲ್ಲಿ ನೀರಿನ ವ್ಯವಸ್ಥೆ ಇತ್ತಲ್ವ, ಅಲ್ಲಿ ಎಲ್ಲರೂ ಕುತ್ಕೊಂಡು ತಿಂತಾಯಿದ್ರು. ಅದಾದಮೇಲೆ ಊಟದ ಜೊತೆಗೆ ಮಜ್ಜಿಗೆ ಪಾನಕನೂ ಕೂಡ ಕೊಡ್ತಾಯಿದ್ರು ಜನರಿಗೆ. ನಾನು ಮತ್ತು ನನ್ನ ಹಸ್ಬೆಂಡ್ ಕೂಡ ಮಜ್ಜಿಗೆ ಇಸ್ಕೊಂಡು ಕುಡ್ಕೊಂಡು ಅದಾದಮೇಲೆ ದೇವಸ್ಥಾನದ ಮುಂಭಾಗದಲ್ಲಿ ಮಾರಾಟ ಮಾಡ್ತಿರುವಂತಹ ಅಷ್ಟು ಒಂದಿಷ್ಟು ವೀಡಿಯೋಸ್ನ ತೋರಿಸಿದ್ದೀನಿ. ಹೆಣ್ಮಕ್ಳು ಹಾಕೊಳ್ಳುವಂಥ ಸರ, ಕ್ಲಿಪ್ಗಳು, ಬಳೆಗಳು, ಸರಗಳು ಈ ಥರದ್ದೆಲ್ಲ ತುಂಬ ಮಾರಾಟ ಮಾಡ್ತಾಯಿದ್ರು. ಹಾಗೆ ರಂಗೋಲಿದು ಮತ್ತು ಪೂಜೆ ಹೋಗೋರು ತಗೊಳ್ಳಿ ಪೂಜೆ ಸಾಮಾನು ಅಂತ ಹೇಳಿ ಪೂಜೆ ಸಾಮಾನುಗಳನ್ನು ಕೂಡ ತುಂಬ ಅಂದರೆ ತುಂಬ ಮಾರಾಟ ಮಾಡ್ತಾಯಿದ್ರು. ಅಂದರೆ ನಾವು ಮನೆ ಪೂಜೆ ಸಾಮಾನೇನೋ ತೊಗೊಂಡೋಗಿದ್ವಿ ಬಿಡಿ, ಮನೆಯಿಂದನೇ ತೊಗೊಂಡೋಗಿದ್ವಿ. ಅದಾದಮೇಲೆ ನಾವು ಒಂದು ಸ್ವಲ್ಪ ಕಡಲೆಪುರಿ ಖಾರನೂ ತಗೊಂಡು ಅಲ್ಲಿಂದ ವಾಪಸ್ ನಾವು ಬಂದ್ಬಿಟ್ವಿ. ತುಂಬ ಮಳೆ ಇತ್ತಲ್ವ, ಆ ಕಾರಣದಿಂದಾಗಿ.
ಆಗ ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ನಮ್ಮ ಮಮ್ಮಿ ಮನೆಗೆ ಹೋಗಿದ್ದು. ನಮ್ಮ ಮಮ್ಮಿ ಮನೆಯಿಂದನೂ ಕೂಡ ನಾನು ನನ್ನ ಹಸ್ಬೆಂಡ್ ಮನೆಗೆ ಬಂದಿದ್ದೀನಿ. ಇವಾಗ ಏನು ಮಾಡೋದಿಲ್ಲ, ಸುಮ್ಮನೆ ರೆಸ್ಟ್ ಮಾಡಿಬಿಡ್ತೀನಿ. ರಾತ್ರಿ ಊಟಕ್ಕೆ ಏನಾದ್ರು ಒಂದು ಸ್ವಲ್ಪ ಅದೋ ಇದೋ ಏನೋ ಒಂದು ಚಿತ್ರಾನ್ನನೋ ಪತ್ರನೋ ಒಂದು ಗೊಜ್ಜು ಆ ಥರದ್ದು ಏನಾದರೂ ಇದ್ದರೆ ಅದನ್ನು ಕಲ್ಸ್ಕೊಂಡು ತಿಂದ್ಬಿಟ್ಟು ಶಿವ ಅಂತ ರೆಸ್ಟ್ ಮಾಡ್ತೀನಿ ಇವತ್ತು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ನಾನು ಅನ್ಕೊತೀನಿ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಹೇಳಿ. ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗದೇ ವಿಡಿಯೋಸ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ ನನಗೆ ಅಂತ ಕೇಳ್ಕೊತ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬೈ ಬಾಯ್.